ಮತ್ತೆಲ್ಲ ಜಾತ್ರಾ ಕಮಿಟಿಯ ಸದಸ್ಯರು ಹಾಗೂ ಸಿದ್ದೇಶ್ವರ ಸಂಸ್ಥೆ ಎಲ್ಲ ಆಡಳಿತ ಮಾಡಿದರು ಜಂಟಿಯಾಗಿ ಒಂದು ನೂರ ಇಪ್ಪತ್ನಾಲ್ಕನೇ ಶ್ರೀ ಸಿದ್ದೇಶ್ವರ ಸಂಕ್ರಮಣ ಜಾತ್ರೆ ಎಲ್ಲ ತಯಾರಿಗೆ ಒಂದು ರೂಪರೇಷೆಗಳನ್ನು ಜಾತ್ರೆ ಹನ್ನೊಂದನೇ ತಾರೀಕಿಗೆ ಪ್ರಾರಂಭ ಆಗ್ತದೆ ಹನ್ನೆರಡನೇ ತಾರೀಕಿಗೆ ಹೋಗಿ ಹದಿಮೂರನೇ ತಾರೀಕಿಗೆ ಹೋಗಿ ಹದಿನಾಲ್ಕನೇ ತಾರೀಕಿಗೆ ಮಕರ ಸಂಕ್ರಮಣ ಮತ್ತು ಹೋಮ ಹದಿನೈದನೇ ತಾರೀಕಿಗೆ ನಂದಿ ಉತ್ಸವದ ಕೊನೆಯ ದಿವಸ ಹಾಗೂ ಮತ್ತೊಂದು ದೊಡ್ಡ ಕಾರ್ಯಕ್ರಮ ಈ ರೀತಿ ಈಗಾಗಲೇ ನಮ್ಮ ಚೇರ್ಮನ್ಗಳೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ಎಲ್ಲ ರೀತಿಯ ಬಂದೋಬಸ್ತನ್ನು ನಮ್ಮ ಪೊಲೀಸ್ ಇಲಾಖೆಯವರು ಅವರ ಸರ್ಕಾರದಿಂದ ಈ ಒಂದು ಜಾತ್ರೆಯಲ್ಲಿ ಪ್ರತಿ ವರ್ಷ ಅತ್ಯಂತ ಸಿಸಿ ಯುಐ ಯಾದೇ ರೀತಿಯ ಗೊಂಡಲಕ ಆಗಲಪುರ ಜಿಲ್ಲೆಯಲ್ಲಿ ಅದೇ ರೀತಿಯಿಂದ ಸುಧೇಶವರ ಕೇಂದ್ರಕ್ಕೆ ಯಾತ್ರೆಯನ್ನು 1123 ಜಾತ್ರೆಗಳನ್ನು ಮಾಡಿದಿರಿ ಸುಧೇಶವರ ಸಂಸ್ಥೆ ಶತಮಾನದಂತ ವಿಜಯಪುರ ಜಿಲ್ಲೆಯ ಮೊದಲ ಸಂಸ್ಥೆ ಇವತ್ತು ಸುಧೇಶವರ ಸಂಸ್ಥೆ ಸಾಕಷ್ಟು ಬೆಳೆದಿರುವ ಶ್ರೇಷ್ಠ ಕರ್ನಾಟಕದಲ್ಲಿ ನಮ್ಮ ದೊಡ್ಡ ಗುಡ್ಡದಂತ ಘೋಷಣೆ ಯಾವ ಸಂಸ್ಥೆಗಳ ಯಮ್ಮನಾಡಿಸೋ ಇಲ್ಲ ಇದು ಹೆಮ್ಮೆ ಅಂತ ಒಂದು ಒಂದು ಗೋರಕ್ಷಾ ಕೇಂದ್ರ ನಮ್ಮಲ್ಲಿದೆ ಅಲ್ಲಿ ವಿಭೂತಿ ಕರ್ಪುರ ಕುಂಕುಮ ಗೋಮೂತ್ರ ಸಾವಯವ ಕೃಷಿ ಅಲ್ಲಿಯೂ ಸಹ ನಾವು ಈ ವರ್ಷ ಶ್ರೀಮತಿ ಬಂಗಾರಮ್ಮ ಸರ್ಜನ್ ಸಾವ ಸಾವಯವ ಕೃಷಿ ಅಧ್ಯಯನ ಕೇಂದ್ರ ಹಾಗೂ ಕಲ್ಯಾಣ ಮಂಟಪವನ್ನು ಈ ವರ್ಷ ನಾವು ಪ್ರಾರಂಭ ಮಾಡಿದ್ವಿ ಅಲ್ಲಿ ನಮ್ಮ ರೈತರಿಗೆ ಸಾವಯವ ಕೃಷಿ ಬಗ್ಗೆ ಅವರಿಗೆ ತರಬೇತಿ ಕೊಡುವಂಥದ್ದು ಮತ್ತು ನಮ್ಮ ಸಂಘ ಸಂಸ್ಥೆಗಳ ಒಂದು ಟ್ರೈನಿಂಗ್ ಕೊಡುವಂಥ ಒಂದು ಕಾರ್ಯದಾರರು ಸಹ ನಾವು ಪೂಜೆ ಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದೇ ಕನಸುಕ್ಕೂ ಸಾವಯವ ಕೃಷಿಯಲ್ಲಿ ನಮ್ಮ ರೈತರನ್ನ ತಯಾರು ಮಾಡಬೇಕು ಅನ್ನುವಂಥದ್ದು ಇವತ್ತು ಆ ಕೆಲಸ ಪ್ರಾರಂಭ ಮಾಡಿದ್ದೇವೆ ಅದೇ ರೀತಿ ಸಿದ್ದೇಶ್ವರ ಸ್ವಾಮೀಜಿ ಅವರ ಹೆಸರಿನಿಂದಲೇ ಸುಮಾರು ಒಂದು ನೂರ ಎಂಟು ಬೆಡ್ನ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ಒಳ್ಳೆಯ ಒಂದು ಆಸ್ಪತ್ರೆ ಈಗಾಗಲೇ ಪ್ರಾರಂಭ ಆಗಿದೆ ಡಯಾಲಿಸಿಸ್ ಸೆಂಟರ್ ಇದೆ ಮೊದಲು ಐದು ಡಯಾಲಿಸಿಸ್ ಇದೆ ಈಗ ಹತ್ತು ಡಯಾಲಿಸಿಸ್ ಸೆಂಟರ್ ಆಗಿದೆ ಬಹುಶಃ ಉತ್ತರ ಕರ್ನಾಟಕದಲ್ಲೇ ಈ ನರಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ಹೆಚ್ಚಿನ ಉಪಕರಣಗಳಿದ್ದಂಥ ಒಂದು ಆಸ್ಪತ್ರೆ ಅಂದರೆ ಜ್ಞಾನಿಯೂರು ಸಿದ್ಧ ಸಿದ್ದೇಶ್ವರ ಸ್ವಾಮೀಜಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಮಂಟಪಗಳು ಶಾಲಾ ಕಾಲೇಜುಗಳು ಈ ಸಲ ಬರುವ ಜೂನಿಂದ ನಾವು ನಮ್ಮ ಲಾ ಕಾಲೇಜು ಶ್ರೀ ಸಿದ್ದೇಶ್ವರ ಲಾ ಕಾಲೇಜನ್ನು ಈ ವರ್ಷದಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಸಿದ್ದಶ್ರೀ ಲಾ ಕಾಲೇಜು ಅದೇ ರೀತಿ ಬಿ ಕಾಮು ಬಿ ಎ ಸೈನ್ಸು ಮತ್ತು ನೂರು ಮಕ್ಕಳಿಗೆ ದತ್ತಕ್ಕೆ ತಗೊಂಡು ಸ್ಲಮ್ ಏರಿಯಾದ ಮಕ್ಕಳಿಗೆ ಉಚಿತ ಶಿಕ್ಷಣ ಹಂಡ್ರೆಡ್ ಪರ್ಸೆಂಟ್ ಉಚಿತವಾಗಿ ನಾವು ಬಡ ಮಕ್ಕಳಿಗೆ ಶಿಕ್ಷಣ ಕೊಡುವಂಥದ್ದು ಇವತ್ತು ಸಿದ್ದೇಶ್ವರ ಸಂಸ್ಥೆ ನೇಲುಕಂಠ ವಿದ್ಯಾಮಂದಿರ ನೇಲ್ಕಂಠೇಶ್ವರ ವಿದ್ಯಾಮಂದಿರದಲ್ಲಿ ನಾವು ಮಾಡಿದ್ವಿ ನಾಳೆ ಉಗಾದಿ ನಮ್ಮ ಹಿಂದೂಗಳ ಪ್ರಕಾರ ಹೊಸ ವರ್ಷ ನಮ್ಮ ಬಲ ನಮ್ಮ ಸಂಸ್ಕೃತಿ ನಮ್ಮ ಸನಾತನ ಧರ್ಮದ ಹೊಸ ವರ್ಷ ಪ್ರಾರಂಭ ಆಗುವುದು ಉಗಾದಿ ಪಾಡವೆ ದಿವಸದಿಂದ ನಮ್ಮ ಹೊಸ ವರ್ಷವನ್ನು ನಾ ಬೆಳಿಗ್ಗೆ ನಾಲ್ಕು ಗಂಟೆಗೆ ರಾಮಿ ಮುಹೂರ್ತದಲ್ಲಿ ಸೂರ್ಯೋದಯ ಕಾಲದಿಂದ ಪ್ರಾರಂಭ ಆಗ್ತದೆ ಹೊಸ ವರ್ಷ ಅವತ್ತು ಗೋಪೂಜೆ ಆಗ್ತದೆ ಹೋಮ ಹವನಗಳು ಸಿದ್ದೇಶ್ವರ ದೇವಸ್ಥಾನದಲ್ಲಿ ಕಪಲೇಶ್ವರ ದೇವಸ್ಥಾನದಲ್ಲಿ ಹೋಮ ಪೂಜೆಗಳಾಗ್ತವೆ ಈ ವರ್ಷ ಭಾಳ ವಿಶೇಷತೆ ನಮ್ಮ ಸಿದ್ದೇಶ್ವರ ಸಂಸ್ಥೆ ಇತಿಹಾಸದಲ್ಲಿ ಸುಮಾರು ಹದಿನೈದು ಕೋಟಿ ರೂಪಾಯಿನಲ್ಲಿ ನಾವು ಶಿವಾನವ ಮಂಟಪ ಹಾಗೂ ಅಂತರ್ ಶ್ರೀ ಸಿದ್ದೇಶ್ವರ ಯಾತ್ರಿ ನಿವಾಸ ಶ್ರೀಕಂಠೇಶ್ವರ ಯಾತ್ರಿ ನಿವಾಸ ಹಾಗೂ ಬಿಎಂ ಪಾಲ್ಗಿ ಅನ್ನಪೂರ್ಣ ಭವನ ಸುಮಾರು ಅನೇಕ ಭಕ್ತರು ಒಂದು ಲಕ್ಷ ಎರಡು ಲಕ್ಷ ಕೊಟ್ಟಂತ ಭಕ್ತರನ್ನ ಗಮನ ಸಹಕಾರದಿಂದ ಈ ಒಂದು ದೊಡ್ಡ ಕಟ್ಟಡವನ್ನು ಉಗಾದಿ ಹೊಸ ಹೊಸದಿಂದ ಪ್ರಾರಂಭ ಮಾಡ್ತಾರೆ ಅದರಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ ಪ್ರತಿ ದಿವಸ ಹೊರಗಿನಿಂದ ಬರುವಂತಹ ಪ್ರವಾಸಿಗರಿಗೆ ಅನ್ನದಾಸೋಹವನ್ನು ಪ್ರಾರಂಭ ಮಾಡ್ತಾ ಇದೆ ಜೊತೆಗೆ ಯಾತ್ರಿ ನಿವಾಸದಲ್ಲಿ ಯಾರು ಪಾದಯಾತ್ರೆ ಮಾಡ್ತಾರೆ ಸಿರ್ಸೈಲ್ ಹೋಗೋರು ಯಾತ್ರಿಗಿ ಬಾಗಂಗೆ ಹೋಗೋರು ಗುಡ್ಡಾಪುರದ ಅನಂಬ ದೇವಿ ಹೋಗೋರು ಮಂತ್ರಾಲಯಕ್ಕೆ ಹೋಗೋರು ಯಾವುದೇ ರೀತಿ ಹಿಂದೂ ಧರ್ಮದ ಯಾವುದೇ ಸಮುದಾಯಗಳು ಪಾದಯಾತ್ರೆ ಇದ್ದರೂ ಸಹ ಅಲ್ಲಿ ಉಳ್ಕೋತ ವ್ಯವಸ್ಥೆ ನಾವು ಮಾಡಿದ್ದೀವಿ ಮತ್ತು ಶಾಲಾ ಮಕ್ಕಳುಗಳು ಇವತ್ತು ಪ್ರವಾಸ ಅಂತೇಳಿ ಬರ್ತಾರೆ ಇವಾಗ ವಿಜಯಪುರ ನಗರಕ್ಕೆ ಬಂದಾಗ ಇಲ್ಲಿ ಎಲ್ಲ ಸ್ಮಾರಕಗಳನ್ನು ನೋಡಿಕೊಂಡು ಮುಂದಿನ ಊರಿಗೆ ಹೋಗುವಾಗ ರಾತ್ರಿ ವಾಸ್ತವ್ಯ ಇರ್ಲಿಕ್ಕಿ ಸುಮಾರು ಐದುನೂರು ಮಕ್ಕಳು ಸಾಮರ್ಥ್ಯದ ಜಾತ್ರಿ ನಿವಾಸ ನಾವು ಯುಗಾದಿಯ ಮಧ್ಯವರ್ಸ್ತಿಂದ ಪ್ರಾರಂಭ ಅಂದರೆ ಯಾವುದೇ ಹೊರಗಿನ ರಾಜ್ಯದಲ್ಲಿ ನಮ್ಮ ರಾಜ್ಯದ ಮಕ್ಕಳು ಬರ್ತಾರೆ ಅವ್ರು ರಾತ್ರಿ ಇಳ್ಕೊಳ್ಳಂಥ ವ್ಯವಸ್ಥೆ ಮುಂಜಾನೆ ಅವ್ರಿಗೊಂದು ಉಪಹಾರ ಕೊತ್ತು ಅವ್ರಿಗೆ ಅತ್ಯಂತ ಕಡಿಮೆ ಇದೆ ಒಂದು ಮಗಳಿಗೆ ಕೇವಲ ಐದು ರೂಪಾಯಿನಲ್ಲಿ ವಾಸ್ತವ್ಯ ಮಾಡಲಿಕ್ಕೆ ನಾವು ಅವಕಾಶವನ್ನು ಸುಮಾರು ಐದನೂರು ಮಕ್ಕಳಿಗೆ ಮಾಡುವಂತ ಸ್ವಾನ ಮಂಟಪ ಎಲ್ಲ ರೀತಿಯ ತಯಾರಾಗಿದೆ ಒಂದು ಗ್ರೌಂಡ್ ಫ್ಲೋರ್ ಏನಿದೆ ಅಲ್ಲಿ ಪೂರ್ತಿ ಸ್ವಾನ ಮಂಟಪ ಅಲ್ಲಿ ಕೇವಲ ಪ್ರವಚನಗಳು ಧಾರ್ಮಿಕ ಕಾರ್ಯಕ್ರಮಗಳು ಅಷ್ಟೇ ಅಲ್ಲಿ ಜರುತ್ತವು ಇನ್ನೊಂದು ಇನ್ನೊಂದು ಫ್ಲೋರ್ನಲ್ಲಿ ಅಕ್ಷರ ಮಂಟಪ ಇದೆ ಇನ್ನೊಂದು ಫ್ಲೋರ್ನಲ್ಲಿ ಎಲ್ಲ ಎಂ ಬಿ ಪಾಟೀಲ್ ಬಿ ಎಂ ಪಾಟೀಲ್ ಅನ್ನಪೂರ್ಣ ಅನ್ನಪೂರ್ಣೇಶ್ವರ ಭವನ ಅಲ್ಲಿ ಪ್ರಸಾದ ಅಂದರೆ ಲಗ್ನಪ್ಪ ಅನ್ನೋ ಒಟ್ಟು ವ್ಯವಸ್ಥೆಗಳು ಮ್ಯಾಗ ರೂಮ್ಗಳು ಯಾರೇ ಮಠಾಗಿತ್ತು ಸ್ವಾಮೀಜಿಗಳು ಬಂದರೆ ಅವ್ರಿಗೂ ಇರಲಿಕ್ಕೆ ಗಾಳಿಯಲ್ಲಿ ನಾವು ರೂಮ್ ಕಟ್ಟಿದ್ದೀವಿ ಅಂದರೆ ವಿಜಾಪುರಕ್ಕೆ ಬಂದರೆ ಜ್ಞಾನ ಯೋಗಾಸನ ಕಾರ್ಯಕ್ರಮಗಳು ನಡೀತವೆ ಲಕ್ಷಾಂತರ ಜನ ಗ್ರೂಪ್ನಿಗೆ ಬರ್ತಿರ್ತಾರೆ ಇಲ್ಲಿ ಇರಲಿಕ್ಕೆ ವ್ಯವಸ್ಥೆ ಇಲ್ಲ ಅಂತ ಅದ್ಭುತ ಸಲುವಾಗಿ ಒಟ್ಟಾರೆ ಹಿಂದೂ ಧರ್ಮದ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಬರೋರಿಗೆ ಉಚಿತವಾಗಿ ಕೊಡುವಂಥ ಕೆಲಸ ಸಿದ್ದೇಶ್ವರ ಸಂಸ್ಥೆ ಬರುವ ಉಗಾದಿಯಿಂದ ಪ್ರಾರಂಭ ಮಾಡ್ತಾ ಬಹಳ ಭಾಳ ಸಂತೋಷದಿಂದ ನಮ್ಮ ಸಿದ್ದೇಶ್ವರ ಸಂಸ್ಥೆಯ ಒಂದು ಕಾರ್ಯಕ್ರಮ ಬಗ್ಗೆ ಹೇಳಿದೆ ಇಷ್ಟೆಲ್ಲ ಸಿದ್ದೇಶ್ವರ ಸಂಸ್ಥೆ ನಾವು ಏನೇನು ಹೇಳಿದ್ದೀವಿ ನಾವು ಅಧ್ಯಕ್ಷರಾದ ಮೇಲೆ ನಮ್ಮ ಆಡಳಿತ ಮಂಡಳಿ ಬಂದ ಮೇಲೆ ನಾವು ಹಾಸ್ಪಿಟ್ಲ್ ಮಾಡ್ತೀನಿ ಅಂತ ಇದು ಮಾಡಿದ್ದೀವಿ ಯಾತ್ರೆ ನಿವಾಸ ಮಾಡ್ತೀನಿ ಅಂತ ಇದು ಮಾಡಿದ್ದೀವಿ ಗೋಶಾಲೆ ಮಾಡ್ತೀನಿ ಅಂತ ಇದು ಮಾಡಿದ್ದೀವಿ ಆದರೆ ಒಂದು ಎರಡು ವರ್ಷ ಕರೋನಾ ಬಂದಿದ್ದರಿಂದ ಇವತ್ತು ಸ್ಟೇಡಿಯಂನಲ್ಲಿ ಭಾಳಷ್ಟು ಆಧುನಿಕ ಒಂದು ವ್ಯವಸ್ಥೆ ಮಾಡಿದ್ರಿಂದ ಅಲ್ಲಿ ಮಾತ ಹಾಸ್ ಅಲ್ಲಿರುವಂತಹ ಏನು ಕ್ರೀಡಾ ಇದಕ್ಕೆ ಏನು ತೊಂದರೆ ಹೇಳಿ ನಾವು ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಡಿಯಮ್ದಲ್ಲಿ ಮತ ಹಾರಿಸ್ತಾ ಇಲ್ಲ ಇಲ್ಲೇ ಸಾಂಕೇತಿಕವಾಗಿ ನಮ್ಮ ಬಿಹಾರಿ ಬೇರ ಮಾತ್ರದಲ್ಲಿ ಸಾಂಕೇತ ಉಪ ಅರ್ಥ ಹಾಸ್ತೀವಿ ನಾವು ಹೊಸ ಒಂದು ಅನ್ನು ಕೊಟ್ಟಿದ್ದೀವಿ ನಮ್ಮ ಸರ್ಕಾರಕ್ಕೆ ಅದೇನಂದರೆ ಬಿ ಎದ್ರಿಗಿರುವಂಥ ಸುಮಾರು ಇಪ್ಪತ್ತೇಳು ಎಕರೆ ಏನಿದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅದು ವಾಕಫ್ ಮಾಡಿದರೆ ಅದು ವಾಕಪ್ ಬದ್ರೆ ಹಾಕಬೇಕು ಅಲ್ಲಿ ಇನ್ನೊಂದು ಸ್ಟೇಡಿಯಂ ಮಾಡಬೇಕು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಹೆಸರು ನಾವು ಕೊಟ್ಟಿದ್ದೀವಿ ಅದು ಆಯ್ತು ಅಂದರೆ ಮಧ್ಯಾಹ್ನ ಕಾರ್ಯಕ್ರಮ ನಾವು ಅಲ್ಲಿ ಮಾಡಬೇಕಂತ ನೆನೆ ಮಾಡಿ ಈ ರೀತಿ ಇವಾಗ ನೂರ ಇಪ್ಪತ್ನಾಲ್ಕು ವರ್ಷದಲ್ಲಿ ಸಿದ್ದೇಶ್ವರ ಸಂಸ್ಥೆ ಇಷ್ಟೆಲ್ಲ ನೂರ ಇಪ್ಪತ್ನಾಲ್ಕು ವರ್ಷ ಜಾತ್ರೆಗೆ ನೀನು ನಮಗೆ ಸಂಸ್ಥೆಗೆ ಒಂದು ನೂರ ಹದಿನೆಂಟುನೂರ ತೊಂಬತ್ತಕ್ಕ ಸ್ಥಾಪನೆ ನಮ್ಗೆ ಇದರ ಪ್ರಕಾರ ಏನೋ ಮುಂಬೈ ಟ್ರಸ್ಟ್ ಆ್ಯಪ್ ಪ್ರಕಾರ ನಾವು ಹತ್ತೊಂಬತ್ತು ನೂರ ಮೂವತ್ತರಾಗೇನು ನಮ್ಮ ರೈಲ್ವೆ ಸ್ಟೇಷನ್ ಐತೆ ಏಜ್ ನಟಿ ನಮ್ಗೆ ಅತ್ಯಂತ ಹಳೆಯ ಮುಂಬೈ ಟ್ರಸ್ಟ್ ಆ್ಯಪ್ನಲ್ಲಿ ಬರ್ತಾ ಇಡೀ ಮುಂಬೈ ಸ್ಟೇಟಲ್ಲೇ ಎಸ್ ಅಂದ್ರೆ ನೀವು ಅಂದರೆ ಎಷ್ಟು ಹಳೆಯ ಸಂಸ್ಥೆ ಇರ್ಬೋದು ಮುಂಬೈ ರಾಜ್ಯ ಅಂದ್ರೆ ಇದೆಲ್ಲ ನಮ್ಮ ಧಾರವಾಡ ಬೆಳಗಾವಿ ಬಿಜಾಪುರ ಮುಂಬೈ ಮತ್ತು ಅದ ಗುಜರಾತ್ ಸೇರಿ ಮುಂಬೈ ಪ್ರಾಂತಿತ್ತು ಅವಾಗ ಎಸ್ ಐ ಟಿ ಇದ್ದಂತ ಸಿದ್ದೇಶ್ವರ ನೋಡ್ತಾರೆ ಅಂಥ ಸಂಸ್ಥೆ ಇವತ್ತು ಬಿಜಾಪುರದಲ್ಲಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ಮುಂದಿನ ದಿವಸ ನಾವು ವಿಜಯಪುರಕ್ಕೆ ಮತ್ತೊಂದು ಮೆಡಿಕಲ್ ಕಾಲೇಜ್ ಮಾಡಬೇಕಂತ ನಿರ್ಣಯ ಮಾಡಿದ್ದೀವಿ ಅದಕ್ಕೆ ಬೇಕಾದಂಥ ಪ್ರಸ್ತಾವನೆಗಳನ್ನು ತಯಾರು ಇದ್ದೀವಿ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ನಮ್ಮ ಏನು ಟ್ರಸ್ಟ್ ಇದೆ ಸಿದ್ದೇಶ್ವರ ಶ್ರೀ ಸಿದ್ದೇಶ್ವರ ಲೋಕ ಕಲ್ಯಾಣ ಚಾರಿಟಿಬಲ್ ಟ್ರಸ್ಟ್ ಇದೆ ಅದ್ರ ಕೆಳಗೆ ಒಂದು ಮೆಡಿಕಲ್ ಕಾಲೇಜಲ್ಲಿ ಈಗ ನರ್ಸಿಂಗ್ ಆಗಿದೆ ಆಯುರ್ವೇದ ಕಾಲೇಜ್ ಇದ್ದೀವಿ ಅದರ ನಂತರ ಮೆಡಿಕಲ್ ಕಾಲೇಜ್ ಪ್ರಸ್ತಾವನೆಯನ್ನು ನಾವು ಇಟ್ಟಿದ್ವಿ ಅಂದರೆ ಅಚ್ಚು ಕಡಿಮೆ ಶೈಕ್ಷಣಿಕ ಕ್ಷೇತ್ರದಲ್ಲಿರುವಂಥ ಎಲ್ಲ ಇದಕ್ಕೂ ಆಗಬೇಕು ಅರ್ಹರಾಗ್ತಾ ಇದ್ದು ಅನ್ನುವಂಥ ಒಂದು ವಿಚಾರವನ್ನು ನಿಮ್ಮ ಹೇಳಿಕೆ ಬಯಸ್ತಾ ಇದ್ದೀನಿ ಯಾರು ರಾಜಕೀಯ ಪ್ರಶ್ನೆಗಳನ್ನು ಕೇಳಬಾರ್ದು ರಾಜಕೀಯ ಪ್ರಶ್ನೆಗಳಿಗೆ ಉತ್ತರ ಇಲ್ಲ ಹಾಗೆ ಅನ್ಯ ಧರ್ಮದವರು ಬರಬಹುದಾಗಿ ಅನ್ಯ ಧರ್ಮದವರು ಹಿಂದೂ ಧರ್ಮವನ್ನು ಗೌರವ ಕೊಟ್ಟಿದ್ದಾರೆ ಹಿಂದೂ ಧರ್ಮದವರ ಹಣ ತಗೊಂಡ್ ಹರಾಮು ತನಿಸಿದ್ರೆ ಬರಬಾರ್ದು ಅವ್ರು ಹೇಳ್ತಾರೆ ಕಲ್ ನಂಗೆ ಇದು ಆರಾಮಪ್ಪ ಹಿಂದೂಗಳ ಆರಾಮ ಮಾಡೋದು ಆರಾಮ ನಮ್ಗೆ ಪೂಜೆ ಸ್ಯಾಮಾನು ಮಾಡೋದು ಆರಾಮ ಅಂದ್ರೆ ಮಾಡಬಾರೀರಿ ನಾವು ಹಿಂದೂ ಭಾಷೆ ಮಾಡ್ಕೋಬೇಕು ಇಲ್ಲಪ್ಪ ಹಿಂದೂ ಧರ್ಮ ದೊಡ್ಡ ಧರ್ಮ ಅದು ಭಾಳ ಗೌರವ ಕೊಡ್ತೀವಿ ಬನ್ನಿ ಇಲ್ಲರಿ ನಮಗೇನಿಗೆ ಬರಬೇಕಂತೂ ಇಲ್ಲ ನಿಮಗೆ ಗೊತ್ತಿತ್ತು ನಮಗೇನು ಸಂಬಂಧ ನಾವು ಮಾತ್ರ ಜಾತಿ ಹಾತಿ ಇದ್ರು ಅಂದ್ರೆ ಹೆಂಗ ನಕ್ಲಿ ಜಾತಿ ಎಲ್ಲ ಧರ್ಮ ಗೌರವಿಸ್ತೀವಿ ಆದ್ರೆ ನಮ್ಮ ಧರ್ಮನೂ ಗೌರವಿಸ್ಬೇಕು ನಮ್ಮ ಜಾತ್ರೆ ಗೌರವಿಸೋರಿ ನಮ್ಮ ಜಾತ್ರೆ ಪದ್ಧತಿ ಏನಿದೆ ನಮ್ಮ ಸಂಸ್ಕೃತಿ ಗೌರವ ಕೊಡೋ ಆ ಹಣ ಗಳಿಸೋರಿಗೆ ಏನೂ ಆಗೋದಿಲ್ಲ ಅವ್ರ ಧರ್ಮದಾಗ ಸಾಕೋದಿಲ್ಲ ಅಂದ್ರೆ ಬರ್ರಿ ಸಾಕು ಬರ್ಬೇಕು మనోరంజన మనోరజన డైలీ దేవస్థాన ఎలా డైలీ ఈ సల జంగార్య కుస్తీ సుమారు ఐదు లక్ష రూపాయ ఖర్చు మాకార మనోర కార్యక్రమ కదా హక్ లక్ష మేన అంద భా సమస్య అంద్ర మొదల బాబాసాహబ్ అంబేద్కర్ స్టేడియం సిక్కి ఈరోజు అన్నె ఏమై సైకిల్ అవ ఇలా ఏ నాకు మంతా అదే కొట రూపాయి ఇది హాళి నెల్డారా నాము అదహదు అవి మాదీ నవే ఇవతూ అభినంది సీకంద కరోనా నంతర మరి సేశ్వరత్న ప్రశస్తి కొంటు అదనూ రెండు నూరు వర్షం ಮುಂದಿನ ವರ್ಷದಿಂದ ಮತ್ತೆ ನಮ್ಮ ಸಿದ್ದೇಶ್ವರ ರತ್ನ ಈಗೇನು ಒಂದು ಲಕ್ಷ ಈಗ ನಾನು ಒಂದು ಲಕ್ಷ ರೂಪಾಯಿಗೆ ಏಷ್ ಕುಂದಿರು ಸಲ್ಲದಿಂದ ಮತ್ತೆ ಎಷ್ಟು ಈ ಕಾರ್ಯ ಪತ್ರಿಕಾ ಪಟ್ಟಿ ನಿಮಗಿತ್ತು ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡ್ಯಾರ ಸಿದ್ದೇಶ್ವರ ಜಾತ್ರೆಗೆ ಸಂಬಂಧಪಟ್ಟಂತ ಇದರಲ್ಲಿ ಕುಂಭಮೇಳ ಯಾವಿಲ್ಲ ಅದು ಈ ಈ ಸಂಘಟನೆ ಏನದೆ ನಾವು ಏನ್ ಆಚರಣೆ ಮಾಡಬೇಕು ಸೋಲಾಪುರದಲ್ಲಿ ಸಿದ್ದರಾಮೇಶ್ವರ ಜಾತ್ರೆ ಪದ್ಧತಿ ಏನಿದೆ ಬಿಜಾಪುರಲ್ಲಿ ಅಷ್ಟೇ ಇಂಪ್ಲಿಮೆಂಟ್ ಆಗ್ತದೆ ಯಾಕಂದ್ರೆ ಸಿದ್ದೇಶ್ವರ ಸೋಲಾಪುರದಿಂದ ಬರಲು ಕಟ್ಟದಂತದೇ ದೇವಸ್ಥಾನ ಯಾಕಂದ್ರೆ ಮೊದಲ ಮುಂಬೈ ಪ್ರಾಂತ್ಯದಾಗ ಮಹಾರಾಷ್ಟ್ರ ಸೋಲಾಪುರದಲ್ಲಿ ಏನ್ ವ್ಯಾಪಾರ ಅವ್ರೆಲ್ಲಾಪುರ ಒಂದು ಅಂಗಡಿ ಇತ್ತು ಆ ಅಂಗಡಿ ಒಳಗೆ ಸಿದ್ದರಾಮೇಶ್ವರ ಸೋಲಾಪುರಲ್ಲಿ ಏನು ಪದ್ಧತಿ ಅನ್ನೋದು ಮುಂಜಾನೆ ಅಂಗಡಿ ಪ್ರಾರಂಭವಾಗಿದ್ದ ಮುಂಚೆ ಸಿದ್ದರಾಮೇಶ್ವರ ಜೀವಂತ ಸಮಾಧಿ ಇದೆ ಹಂಗ ನಮ್ದು ರಾಯರ ಸಮಾಧಿ ಇದೆ ಅದೇ ಮಾದರಿಯಲ್ಲಿ ಶಿವೋಗಿ ಸಿದ್ದರಾಮೇಶ್ವರವರು ಸಹ ಜೀವಂತ ಸಮಾಧಿ ತಗೊಂಡಿದ್ದಾರೆ ಅವರು ಸ್ವಯಂ ಪ್ರೇರಣೆಯಿಂದ ಅಲ್ಲಿ ಸಮಾಧಿ ತಗೋಂತ ಸ್ಥಳ ಸಿದ್ದರಾಮೇಶ್ವರ ಆ ವ್ಯಾಪಾರಸ್ಥರು ಬಂದು ಪ್ರಾರಂಭ ಸುಮಾರು ಹದಿನೆಂಟುನೂರ ಎಂಬತ್ತರಾಗ ಬಂದು ಇಲ್ಲಿ ಎಲ್ಲ ಅಂಗಡಿತ್ತು ಇನ್ನಾದ್ರೂ ಅವ್ರು ಕೆಲವೊಂದು ಅಂಗಡಿಗಳು ಅವರನ್ನು ಕಾಡಾದಿ ಅಂದರೆ ಅವ್ರಿಗೆ ಇಲ್ಲಿ ಮುಂಬರ್ಜೆ ಹತ್ತಿತ್ತು ವಾರದತ್ತಿತ್ತು ಜಮ್ಮ ಹತ್ತಿತ್ತು ಹೀಗೆಲ್ಲ ಅವರೆಲ್ಲ ಕೂಡಿ ಪಂಚ ಕಮಿಟಿ ಮಾಡಿ ಪ್ರಾರಂಭ ಮಾಡಿದ್ರು ಮುಂದೆ ಮುಂಬೈ ಕರ್ನಾಟಕ ಇದೆ ನಮ್ಮ ಕರ್ನಾಟಕದ ನಾವು ಸೇರ್ತೀವಿ ನಮ್ಮ ಕರ್ನಾಟಕ ಕಾನೂನುಗಳು ಬೇರೆ ಅದು ಮಹಾರಾಷ್ಟ್ರದ ಕಾನೂನು ಬೇರೆ ಅದು ಹೀಗಾಗಿ ನಮ್ಮ ವ್ಯಾಪಾರಸ್ಥರು ಬಿಜಾಪುರ ಜಿಲ್ಲೆಯ ವ್ಯಾಪಾರಸ್ಥರು ಸಿದ್ದೇಶ್ವರ ಸಂಸ್ಥೆಯನ್ನ ಇವತ್ತು ನಾವು ನಡೆಸ್ತಾ ಇದ್ದೀವಿ ನಡೆಸಿ ಬತ್ತು ಶತಮಾನ ಉತ್ಸವವನ್ನು ನಾವು ಮಾಡಿದ್ದೀವಿ ಅದೇ ರೀತಿ ಎಲ್ಲ ರೀತಿಯಿಂದ ಸಿದ್ದೇಶ್ವರ ಗಟ್ಟಿಯಾಗಿದೆ ಸಮಾಜ ಕೆಲಸ ಮಾಡಿದ್ರೆ ಯಾರು ಬರ್ತಾರ ಅವ್ರು ಬರ್ತಾರಲ್ಲ